ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನಲ್ಲಿ ಬೆಳಗಾವಿ ಜನರನ್ನು ಬಕರಾ ಮಾಡಲು ಬಂದಿದ್ದೀರಾ? ಜಗದೀಶ್ ಶೆಟ್ಟರ್ಗೆ ಹೆಬ್ಬಾಳ್ಕರ್ ತಿರುಗೇಟು. ಗೋಕಾಕ್ ಬೆಳಗಾವಿಗೆ ಬಂದು ಕರ್ಮಭೂಮಿ ಕರ್ಮಭೂಮಿ ಎನ್ನುತ್ತಿದ್ದಾರೆ. ನಾವೇನು ಹುಚ್ಚರ? ಬೆಳಗಾವಿ ಜಿಲ್ಲೆಯ ಜನರನ್ನು ಬಕ್ರಾ ಮಾಡಲು ಬಂದಿದ್ದೀರಾ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿರುಗೇಟು ಕೊಟ್ಟಿದ್ದಾರೆ. ಗೋಕಾಕ್ನಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಶೆಟ್ಟರ್ ಏನು ಮಾಡಿದ್ದಾರೆ? ಬೆಳಗಾವಿ ಜಿಲ್ಲೆಗೆ ಆಕ್ಸಿಜನ್ ಹಂಚಿಕೆ ಮಾಡಿದ್ದನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಆರು ಬಾರಿ ಹುಬ್ಬಳ್ಳಿ ಜನರು ಅವರನ್ನು ಆಯ್ಕೆ ಮಾಡಿದ್ದರೂ ಈಗ ಅವರೇ ಹೊರಹಾಕಿದ್ದಾರೆ. ಅರಬಾವಿ ಗೋಕಾಕ್ನಲ್ಲಿ Congress ಮತಗಳು ಬರುತ್ತಾವಾ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ರಾಜಕಾರಣ ನಿಂತ ನೀರಲ್ಲ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ Congress ಗೆದ್ದ ಇತಿಹಾಸವೇ ಇರಲಿಲ್ಲ. ಒಂದಲ್ಲ ಎರಡು ಬಾರಿ ಅಲ್ಲಿ ಗೆದ್ದು ಇತಿಹಾಸ ನಿರ್ಮಾಣವಾಗಿದೆ. ನಾವು ಅಲ್ಲಿ ಕೆಲಸ ಮಾಡಿ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೇವೆ. ಸತೀಶ್ ಜಾರಕಿಹೊಳಿಯವರ ನಾಯಕತ್ವ, ಗ್ಯಾರಂಟಿಗಳ ಮೇಲೆ ನನಗೆ ವಿಶ್ವಾಸವಿದೆ. ನನ್ನ ರಕ್ತ ಹರಿಯುತ್ತಿರುವ ಮೃಣಾಲ್ ಭವಿಷ್ಯದ ಮೇಲೆ ನನಗೆ ವಿಶ್ವಾಸವಿದೆ. ಹಾಗಾಗಿ ಅರಬಾವಿ ಗೋಕಾಕ್ನಲ್ಲಿ ಜನ ಆಶೀರ್ವಾದ ಮಾಡ್ತಾರೆ ಎಂದರು. ಇನ್ನು ವಿಧಾನಸಭೆ ಚುನಾವಣೆ ನಂತರ Congress ಸರ್ಕಾರ ಬಿದ್ದು ಹೋಗುತ್ತಾ ಎಂಬ ಶೆಟ್ಟರ್ ಹೇಳಿಕೆಗೆ Congress ಗೆ ಬಂದು BJP ಯನ್ನ ಪ್ರಧಾನಿ Modi ಯನ್ನು ಬಿಡದೆ ಬೈದಿದ್ದ ಶೆಟ್ಟರ್ ಈಗ BJP ಗೆ ಹೋಗಿ ರಿವರ್ಸ್ ಗೇರ್ ಹಾಕಿ ಪ್ರಧಾನಿಯಾಗಬೇಕು ಅಂತಿದ್ದಾರೆ. ಇಂತಹ ನೈತಿಕತೆ ಇಲ್ಲದ ಅಭ್ಯರ್ಥಿಯನ್ನ BJP ಯವರು ಬೆಳಗಾವಿಗೆ ಕೊಟ್ಟಿದ್ದಾರೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಕಿಡಿಕಾರಿದರು.
Congress ನ ಬೆಳಗಾವಿ.
ಯಾವ ರೀತಿ ನೀವು ಜನರಿಂದ ಇದು ಮಾಡ್ತೀರಿ?
ನೋಡಿ, ಗೋಕಾಕ್ ಮತ್ತು ಅರಬಾವಿ ಮತಕ್ಷೇತ್ರ ಮೊದಲಿಂದನೂ ಕೂಡ ನನ್ನ ಸಪೋರ್ಟ್ ಮಾಡ್ಕೊಂಡು ಬಂದಂಥ ಕ್ಷೇತ್ರಗಳು. ಎರಡ್ ಸಾವಿರದ ಹದಿನಾಲ್ಕು ಚುನಾವಣೆಯಲ್ಲೇನೆ ಬಹಳಷ್ಟು ಲೀಡ್ ಆದಂಥ ಎರಡು ಕ್ಷೇತ್ರಗಳು. ಈ ಒಂದು ಭಾಗದ ಜನರ ವಿಶೇಷ ಒಂದು ಪ್ರೀತಿ ನನ್ನ ಮೇಲಿದೆ. ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು Congress ಪರವಾದಂಥ ವಾತಾವರಣ ಇದೆ. ಅದು ಚಿಕ್ಕೋಡಿ ಇರ್ಬೋದು, ಬೆಳಗಾವಿ ಲೋಕಸಭೆ ಇರ್ಬೋದು ಮತ್ತು ಕೆನರಾ ಕಾನ್ಸ್ಟಿಟ್ಯುಯೆನ್ಸಿ. ಆಶ್ಚರ್ಯಜನಕವಾಗಿ ಹೇಳಬೇಕು ಅಂದ್ರೆ ಈವನ್ ಕೆನರಾ ಕಾನ್ಸ್ಟಿಟ್ಯುಯೆನ್ಸಿ, ಎರಡು ಕಾನ್ಸ್ಟಿಟ್ಯುಯೆನ್ಸಿ, ಒಂದು ಖಾನಾಪುರ, ಕಿತ್ತೂರ. ಸೊ ಇಡೀ ಜಿಲ್ಲೆಯಲ್ಲಿ ಇವತ್ತು Congress ಪರವಾದಂತ ಅಲೆ ಮತ್ತು ವಾತಾವರಣ ಇದೆ.
ಕೋಲಾರದಾಗ ಸಂಬಂಧಪಟ್ಟಂಗೆ ಮುನಿಯಪ್ಪ ಅವರ ಅಳಿಯರಿಗೆ ತುಂಬಾ ವಿರೋಧ ಆಗ್ತಾ ಇದೆ. ಸೊ ನಿನ್ನೆ ಒಬ್ಬರು ಸಚಿವರು, ನಾವು ಮೂರು ಶಾಸಕರು, ಇಬ್ಬರು ವಿಧಾನಸಭಾ ಸದಸ್ಯರು ರಾಜೀನಾಮೆ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಸೊ ಅದನ್ನು ಕೆಂಗಟ್ಟಾಗಿದೆ. ಅದರ ಬಗ್ಗೆ ತಾವೇನು?
ನೋಡಿ, ಅದ್ರ ಬಗ್ಗೆ ನಾನು ಯಾಕೆಂದ್ರೆ ನಾನು ಇಲೆಕ್ಷನ್ ಅಲ್ಲಿ ಬ್ಯುಸಿ ಇರೋದ್ರಿಂದ ಬೆಳಗ್ಗೆ ಎಂಟು ಗಂಟೆ ಬಿಡ್ತೀವಿ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಮನೆಗೆ ಹೋಗ್ತೀವಿ. ಅದ್ರ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ. ಬಟ್ ಬೆಳಗ್ಗೆ ಬರ್ಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ನಾನು ನೋಡ್ತಾ ಇದ್ದೀನಿ. ಬಹಳಷ್ಟು ಆಕಾಂಕ್ಷಿಗಳು ಇದ್ದಾಗ ಈ ರೀತಿ ಆಗೋದು ಸಹಜ. ಬಟ್ ನಮ್ಮ ಹೈಕಮಾಂಡ್ ಆಗ್ಲಿ, ನಮ್ಮ ರಾಜ್ಯದ ನಾಯಕರಾದಂಥ siddaramaiah ಸರ್ ಮತ್ತು DK Shivkumar ಸರ್ ಅದನ್ನ ಏನೇ ಗೊಂದಲಗಳಿದ್ರು ಅದಕ್ಕೆ ಶೀಘ್ರವಾಗಿ ತೆರೆ ಎಳೆದು ಎಲ್ಲರೂ ಒಗ್ಗಟ್ಟಿನಿಂದ ಇಲೆಕ್ಷನ್ ಮಾಡ್ಲಿಕ್ಕೆ ಒಮ್ಮತದ ಅಭ್ಯರ್ಥಿಯನ್ನು ಕೂಡ ಕೊಡ್ತಾರೆ.
ಮೇಡಮ್, ಜಗದೀಶ್ ಶೆಟ್ಟರ್ ಹೇಳ್ತಾರ, ಬೆಳಗಾವ್ ನಂದು ಕರ್ಮಭೂಮಿ, ನಾ ಏನು ಹೊರಗಿಂದ ಬಂದಿಲ್ಲ, ನಾ ಇಲ್ಲೇ ಮನಿ ಮಾಡಿದ್ದೇನೆ, ಕರ್ಮಭೂಮಿ ಇದೆ ಬೆಳಗಾವ್ ನಂದು.
ನೋಡಿ, ಪಾಪ ಆರು ಸರಿ ಜಗದೀಶ್ ಶೆಟ್ಟರ್ ಅವ್ರನ್ನ ಹುಬ್ಳಿ ಜನತೆ ಆರಿಸಿ ಕಳ್ಸಿದ್ರು. BJP ಪಕ್ಷ ಯಾವುದೇ ಒಬ್ಬ ನಾಯಕ ರಾಜಕಾರಣದಲ್ಲಿ ಬಂದ ತಕ್ಷಣ ಅತ್ಯುನ್ನತ ಪದವಿಯನ್ನು ಏರ್ಬೇಕು ಅಂತ ಹೇಳಿ ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಕನಸನ್ನ ಕಟ್ತಾರೆ. ಆರು ಬಾರಿ ಎಂ ಎಲ್ ಎ ಆದಂತ ಒಂದು BJP ಪಕ್ಷದಿಂದ ವಿರೋಧ ಪಕ್ಷದ ನಾಯಕರಾದ್ರು, ಮಂತ್ರಿಗಳಾದ್ರು, ಮುಖ್ಯಮಂತ್ರಿಗಳಾದ್ರು, BJP ಯ ರಾಜ್ಯಾಧ್ಯಕ್ಷ ಆದ್ರು, ಇಷ್ಟೆಲ್ಲ ಸೀಟನ್ನ ಅನುಭವಿಸಿ ಈಗ ಆರು ಸರಿ ಗೆದ್ದು ಕಳಿಸಿದಂತ ಜನರನ್ನ ಇದನ್ ಮಾಡಿ ಅವರೇ ಅವ್ರನ್ನ ಹೊರಗಡೆ ಹಾಕಿದ್ದಾರೆ. ಹುಬ್ಳಿ ಧಾರವಾಡದವರೇ ಅವ್ರನ್ನ ಹೊರಗಡೆ ಹಾಕಿದಾರಲ್ಲ, ಹೊರಗಡೆ ಹಾಕಿದವರು ಇಲ್ಲಿ ಬಂದು ಇದು ನನ್ನ ಕರ್ಮಭೂಮಿ ಕರ್ಮಭೂಮಿ ಅಂತಂದ್ರೆ ಏನ್ ನಾವೇನ್ ಸುಮ್ನೆ ಇರ್ಬೇಕಾ? ಈಗ ನಾಳೆ ನಾನು ಹೋಗಿ ಹುಬ್ಳಿ ಧಾರವಾಡಕ್ಕೆ ಹೋಗಿ ನಾನ್ ಕರ್ಮಭೂಮಿ ಅಂತಂದ್ರೆ ಒಪ್ಕೋತಾರ ಜನ? ಏನ್ ನಾವೇನ್ ಹುಚ್ಚರಿದೀವ ಇಲ್ಲಿ? ಏನ್ ನಮ್ ಬೆಳಗಾವಿ ಜಿಲ್ಲೆ ಜನರನ್ನ ಬಕ್ರಾ ಮಾಡಕ್ ಬಂದಿದ್ದಾರ?
ಗೋಬ್ಯಾಕ್ ಶೆಟ್ಟರ್ ಅನ್ನುವಂತ ಒಂದು ಸ್ಲೋಗನ್ ಇದೆ, ಸೊ ಅದು ನಿಮಗೆ ಲಾಭ ಆಗ್ಬೋದಾ?
ಖಂಡಿತವಾಗ್ಲೂ ಲಾಭ ಆಗುತ್ತೆ. ಇದು ಗೋ ಬ್ಯಾಕ್ ಶೆಟ್ಟರ್ ಅನ್ನುವಂಥದ್ದು ಅವರ ಪಕ್ಷದ ಕಾರ್ಯಕರ್ತರೇ ಶುರು ಮಾಡಿದ್ದು. ಅವರ ಪಕ್ಷದ ಕಾರ್ಯಕರ್ತರ ಸ್ವಾಭಿಮಾನಕ್ಕೂ ಪೆಟ್ಟು ಬಂದಿದೆ ಮತ್ತು ಇಡೀ ಬೆಳಗಾವಿ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೂ ಕೂಡ ಪೆಟ್ಟು ಬಂದಿದೆ. ಇವತ್ತೊಂದು ಸ್ಟೇಟ್ಮೆಂಟ್ ಅವ್ರದ್ದು ನೋಡ್ತಾ ಇದ್ದೆ ನಾನು, ಏನು ಆ Modi ಅವರು ವಾರಾಣಸಿಯಲ್ಲಿ ಇದ್ದಾರೆ, ಆಮೇಲೆ ಯಾರೋ ರಾಜ್ಯಸಭಾ ಮೆಂಬರ್ ಎಲ್ಲಿಂದನೋ ಆಗಿದ್ದಾರೆ. ಇವ್ರೇನು Modi ಅಷ್ಟು ದೊಡ್ಡವರ ಇವರು? ಇವರು ರಾಹುಲ್ ಗಾಂಧಿ ಅವರು ಅಷ್ಟು ದೊಡ್ಡವರ? ಏನ್ ಮಾಡಿದ್ದಾರೆ ಬೆಳಗಾವಿ ಜಿಲ್ಲೆಗೆ? ಏನಾದ್ರೂ ಕೊಡುಗೆ ಇದೆಯಾ ಶೆಟ್ಟರ್ ಅವ್ರದ್ದು ಬೆಳಗಾವಿ ಜಿಲ್ಲೆಗೆ? ನಾಚಿಕೆ ಆಗ್ಬೇಕು. ಕೋವಿಡ್ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಗೆ ತಮ್ಗೆಲ್ಲರಿಗೂ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಆಕ್ಸಿಜನ್ ನ ಅಲಾಟ್ ಅಲಾಟ್ ಮಾಡಿದಂತ ಆಕ್ಸಿಜನ್, ಯಾಕಂದ್ರೆ ಹುಬ್ಳಿ ಧಾರವಾಡ ಜಿಲ್ಲೆಗೆ ಬೆಳಗಾವಿ ಜಿಲ್ಲೆನ ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇದೆ. ಜಾಸ್ತಿ ಜನರಿಗೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಅಲಾಟ್ ಮಾಡಿದಂತ ಆಕ್ಸಿಜನ್ ನ ಹುಬ್ಳಿ ಧಾರವಾಡ ತಗೊಂಡು ಹೋಗಿದ್ದಾರೆ. ನಾನ್ ತಗೊಂಡ್ ಹೋಗು ಅಂದ್ರೆ ನಾನು ಹುಬ್ಳಿ ಧಾರವಾಡನ್ನ ಇದನ್ನ ಇದನ್ನ ಮಾಡ್ತಾ ಇಲ್ಲ, ಬಟ್ ಇವರು ಕರ್ಮಭೂಮಿ ಕರ್ಮಭೂಮಿ ಅಂತಾರಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು ಕರ್ಮಭೂಮಿಗೆ ಎಷ್ಟು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ? ಏನ್ ಮಾಡಿದ್ದಾರೆ ಇವರು ಬೆಳಗಾವಿಗೆ ಬಂದು ಕರ್ಮಭೂಮಿ ಅಂತ ಹೇಳಲಿಕ್ಕೆ?
ಮೇಡಮ್, ಗೋಕಾಕ್ ಮತ್ತು ಅರಭಾವಿ ಏನು BJP ಇದು ಮಾಡೋದು ವೋಟ್ ಬ್ಯಾಂಕ್, ಇದರಲ್ಲಿ ನೀವು ಲೀಡ್ ಆಗಿ Congress ನ ಲೀಡ್ ಆಗಿ ಕೊಡ್ತಾ ಇದ್ದೀರಿ, ಯಾವ ಒಂದು ಆಧಾರ?
ಬಂಧುಗಳೇ, ರಾಜಕಾರಣ ನಿಂತು ನೀರಲ್ಲ, ರಾಜಕಾರಣ ನಿರಂತರವಾಗಿ ಚೇಂಜ್ ಆಗೋದು ರಾಜಕಾರಣ ಅಂತ ಹೇಳ್ತಾರೆ. ಸ್ವಾತಂತ್ರ್ಯದ ನಂತರ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಒಬ್ರು Congress ಪಕ್ಷದವ್ರು ಗೆದ್ದು ಬಂದಂತ ಇತಿಹಾಸ ಇಲ್ಲ. ಅಲ್ಲಿ ನಾವು ಇತಿಹಾಸವನ್ನು ನಿರ್ಮಿಸಿದ್ವಿ, ಒಮ್ಮೆ ಅಲ್ಲ ಎರಡು ಬಾರಿ ಇತಿಹಾಸವನ್ನು ನಿರ್ಮಿಸಿದ್ವಿ. ಎಷ್ಟೋ ಕಷ್ಟಗಳು ಎದುರಾದಂತ ಸಂದರ್ಭದಲ್ಲೂ ಕೂಡ ನಾವು ಅಲ್ಲಿ ಕೆಲಸ ಮಾಡಿ ಜನರ ವಿಶ್ವಾಸವನ್ನು ಗಳಿಸಿದ್ವಿ. ಎಲ್ಲಿ ನಮ್ಮ ಜಾತಿ ಇಲ್ಲ ಅಲ್ಲಿ. ಇದಂತರೂ ನಿಮಗೆ ಗೊತ್ತಿದೆ, ನೀವೆಲ್ಲರೂ ಎಷ್ಟು ನನ್ನನ್ನು ಪ್ರೀತಿ ಮಾಡ್ತೀರಾ, ಅಭಿಮಾನ ಎಷ್ಟಿದೆ, ನನಗೆ ವಿಶ್ವಾಸ ಇದೆ, ತಾಯಿ ಮಹಾಲಕ್ಷ್ಮಿ ಮೇಲೆ ವಿಶ್ವಾಸ ಇದೆ, ನಮ್ಮ ಪಕ್ಷದ ಗ್ಯಾರಂಟಿಗಳ ಮೇಲೆ ವಿಶ್ವಾಸ ಇದೆ, ಸತೀಶಣ್ಣ ಜಾರಕಿಹೊಳಿ ಅವರ ನಾಯಕತ್ವದ ಮೇಲೆ ವಿಶ್ವಾಸ ಇದೆ, ನನ್ನ ರಕ್ತ ಹರಿತಾ ಇರುವಂತ ಮೃಣಾಲ್ ಹೆಬ್ಬಾಳ್ಕರ್ನ ಒಂದು ಭವಿಷ್ಯದ ಮೇಲೆ ನನಗೆ ವಿಶ್ವಾಸ ಇದೆ. ಅರಬಾವಿ ಮತ್ತು ಗೋಕಾಕ್ ಕ್ಷೇತ್ರ ಖಂಡಿತವಾಗ್ಲೂ ಜನರು ಆಶೀರ್ವಾದ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಹೇಳಿ.
ಎರಡು ಕ್ಷೇತ್ರದ ಕಾರ್ಯಕರ್ತರಿಗೆ
ಎರಡು ಕ್ಷೇತ್ರದ ಕಾರ್ಯಕರ್ತರು, ನಾಯಕರು, ಎಲ್ಲ ಸಮಾಜದವರು, ಎಲ್ಲ ಧರ್ಮದವರನ್ನ ಜೊತೆಯಲ್ಲಿ ಕರ್ಕೊಂಡು ಬರುವಂತ ನಲ್ವತ್ತು ದಿನ ಈ ಒಂದು ಪ್ರಜಾಪ್ರಭುತ್ವದ ಒಂದು ಯುದ್ಧನೂ ಅನ್ಬೋದು, ಒಂದು ಜಾತ್ರೆನೂ ಅನ್ಬೋದು, ಧುಮುಕ್ತೀನಿ. ನಾನಾಗ್ಲಿ ಸತೀಶಣ್ಣಾಗ್ಲಿ ಅವರೆಲ್ಲರ ಒಂದು ಸಹಕಾರವನ್ನು ಕೊಡ್ತೀನಿ ಧೈರ್ಯದಿಂದ.
ಮೇಡಮ್, ಜಗದೀಶ್ ಶೆಟ್ಟರ್ ಅವರು ಜಸ್ಟ್ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಲೋಕ ಲೋಕಸಭಾ ನಂತರ ಏನು ಚುನಾವಣೆ ನಂತರ ಎಲ್ಲ Congress ಎಲ್ಲ ಪೂರ್ತಿ ಸರ್ವನಾಶ ಏನ ಸ್ಥಿತಿ ಎಲ್ಲ ಹೋಗ್ತದೆ.
ನೋಡಿ, ಒಂದ್ ಮಾತನ್ನ ಹೇಳ್ತೀನಿ. ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆದಂತವ್ರು ತಮ್ಮ ಸ್ವಾರ್ಥದ ರಾಜಕಾರಣಕ್ಕೆ ಒಂದೇ ಒಂದು ವರ್ಷದ ಹಿಂದೆ Congress ಪಕ್ಷಕ್ಕೆ ಬಂದು BJP ಯನ್ನ ಹಿಗ್ಗಾಮುಗ್ಗಾ ಬೈದ್ರು. ತಮಗೆಲ್ಲರಿಗೂ ಗೊತ್ತೈತಿ, Modi ಅವರನ್ನು ಬೇಕಾದಂಗ್ ಬೈದ್ರು. ಬೈದ್ರೆ ಇಲ್ಲ, ಹಿಂದೂ ಮುಸ್ಲಿಂ ಜಗಳ ತರ್ತಾರೆ, ಇಲೆಕ್ಷನ್ ಲಾಭ ಮಾಡ್ಕೊಳ್ಳಕ್ಕೆ ಅಂತ ಹೇಳ್ದವ್ರು ಯಾರು? ನಾವಾ? ಶೆಟ್ಟರ್ ಅವರು. ಈಗ ಮತ್ತೆ ರಿವರ್ಸ್ ಗೇರನ್ನ ಹಾಕಿ ಇಮಿಡಿಯೇಟ್ ಆಗಿ Modi ಅವರ ಒಂದು ಪ್ರಧಾನಮಂತ್ರಿ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಬಂತು. ಸೊ ಅವಾಗ ಕಾಳಜಿ ಬರ್ಲಿಲ್ಲ, ಇವಾಗ ಕಾಳಜಿ ಬಂತು.
ಅವರೊಂದು ಆಗಮನದಿಂದ BJP ಮುಖಂಡರ ಕಡೆ ಕೆಲವು ಏನೋ ಹಿನ್ನಡೆ ಆಗ್ತದೆ. ಅದರಿಂದ ನಿಮಗೆ Congress Congress ಏನೋ ಇದು
ಅದು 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 ಅವರ ಪಕ್ಷಕ್ಕೆ ಬಿಟ್ಟಿರುವಂತ ವಿಚಾರ. ಟೋಟಲ್ ಆಗಿ ನೈತಿಕತೆ ಇಲ್ಲದಂತ ಒಬ್ಬ ಅಭ್ಯರ್ಥಿಯನ್ನ BJP ಯವರು ಇವತ್ತು ಬೆಳಗಾವಿಗೆ ಕೊಟ್ಟಿದ್ದಾರೆ.
ಕುಮಾರಸ್ವಾಮಿ ಅವರು ಮೇಡಮ್, ಕುಮಾರಸ್ವಾಮಿ ಅವರು ಶಾ ಏನೋ ಕೇಂದ್ರ ಶಾಲಾ ಟಿಕೆಟ್ Congress ಅವರು ತಾವು ಕೂಡ ಹಾಕ್ತೀರಿ.
ನೋಡಿ, ಇದೆಲ್ಲ ಚುನಾವಣೆ ವಿಚಾರಗಳಲ್ಲ. ಇವೆಲ್ಲ ಚುನಾವಣೆ ವಿಚಾರಗಳು ಏನಾಗಿರ್ಬೇಕು? ನೀವೆಲ್ಲ ಕಲ್ತಂತವ್ರಿದ್ರಿ. ಸಂಸದರು, ಸಂಸದರ ಜವಾಬ್ದಾರಿ. ಡೆಲ್ಲಿಗೆ ಯಾಕೆ ಜನರು ನಮ್ಮನ್ನ ಓಟ್ ಹಾಕಿ ಕಳಿಸ್ಬೇಕು? ನನಗೆ ಈಗ ವಿಧಾನಸಭೆ ಕಳಿಸಿದ್ದಾರೆ. ಒಂದೇ ಒಂದು ವರ್ಷದಲ್ಲಿ ಒಂದ್ ಸಾವಿರ ಕೋಟಿ ರೂಪಾಯಿನ ನನ್ನ ಕ್ಷೇತ್ರಕ್ಕೆ ತೆಗೆದುಕೊಂಡು ಬಂದು ಅಭಿವೃದ್ಧಿ ಮಾಡ್ತಾ ಇದ್ದೀನಿ. ಸಂಸದರನ್ನ ಈ ಭಾಗದಿಂದ ಈ ಎಲ್ಲ ನಿಂತಂತ ಯುವಕರು ಯಾಕೆ ಕಳಿಸ್ಬೇಕು? ಇವನ್ ಯುವಕ ಇದ್ದಾನೆ, ಯುವಕರ ಪ್ರತಿನಿಧಿ ಆಗ್ತಾನೆ. ಗೋಕಾಕ್ ಕ್ಷೇತ್ರ, ಅರಬಾವಿ ಕ್ಷೇತ್ರ, ಎಂಟು ಕ್ಷೇತ್ರಕ್ಕೆ ಏನ್ ಮಾಡ್ಬೇಕು? ಫೋಕಸ್ಡ್ ಇರ್ಬೇಕು, ವಿಷನ್ ಇರ್ಬೇಕು. ಕೇಸರಿ ಮತ್ತೊಂದು ವಿಚಾರ, ಅದು ಸಂಸದರು ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ ಬರೆದಿದ್ದಾರೆ. ಈ ಭಾಗದ ಜನರ ಆಸೆಯನ್ನ ಮತ್ತು ಧ್ವನಿಯನ್ನ ಸಂಸತ್ನಲ್ಲಿ ಟೇಬಲ್ ಕೊಟ್ಟು ಮಾತಾಡುವಂತ ಒಬ್ಬ ವ್ಯಕ್ತಿ ಬೇಕು, ಒಬ್ಬ ಧ್ವನಿಯಾಗುವಂತ ಒಬ್ಬ ವ್ಯಕ್ತಿ ಬೇಕು. ಅದ್ರ ಬಗ್ಗೆ ಮಾತನಾಡ್ರಿ. ಅದನ್ನ ಬಿಟ್ಬಿಟ್ಟು ಏನೇನೋ ಮಾತಾಡಿದ್ರೆ. Thank you so much.
Shettar ಅಂಗಡಿ ತೆಗಿತೀವಿ ಅಂತ.
ವರದಿ ವೀರಭದ್ರ ಕೋರಿ, KTV news, ಬೆಳಗಾವಿ.